ನಮಸ್ತೆ ಫ್ರೆಂಡ್ಸ್, ನೋಡಿ ಟೈಮ್ ಹತ್ರ ಆರೂವರೆ ಆಗಿದೆ. ಇವಾಗ ನಾವು ಹಾಲು ಕಸಕ್ಕಿಟ್ಟಿದ್ದೀವಿ, ಈ ಕಡೆ ಟೀ ಮಾಡೋಕ್ಕಿಟ್ಟಿದ್ದೀವಿ. ಮತ್ತು ಮಕ್ಕಳಿಗೆ ಚಪಾತಿ ಶ್ರೀಕರಣೆ ಬೇಕಂತೆ ಸ್ಕೂಲಿಗೆ, ಅದಕ್ಕೆ ಹಿಟ್ಟು ಕೂಡ ಕಲಸಿಟ್ಟಿದ್ದೀವಿ. ಇವಾಗ ಚಪಾತಿ ಮಾಡಬೇಕು ಮತ್ತು ರೈಸ್ ಮಾಡಿ ಸ್ವಲ್ಪ ಪುಳಿಯೋಗರೆ ಮಾಡಬೇಕು. ಟೀ ಕೂಡ ಆಗ್ತಾಯಿದೆ, ಟೀ ಕುಡಿದು ಸ್ಟಾರ್ಟ್ ಮಾಡ್ತೀವಿ. ನೋಡಿ ಬೆಳಿಗ್ಗೆನ ಹೊರಗಡೆ ವಾತಾವರಣ ಎಷ್ಟು ಚೆನ್ನಾಗಿದೆ, ಪಕ್ಷಿಗಳು ಸೌಂಡ್ ಆಗಿರ್ಬೋದು. ಇಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ಪಾರ್ಕ್ ಇದೆ, ಚಿಕ್ಕ ಪಾರ್ಕ್, ಅದರಲ್ಲಿ ಮರಗಳು ತುಂಬ ಇದ್ದಾವೆ. ಅಲ್ಲಂತೂ ಭಾಳ ಪಕ್ಷಿಗಳು ನೋಡಿ. ಅದೇ ಪಾರ್ಕಿನಲ್ಲಿರುವಂಥ ಮರಗಳು ಅವು, ಪಾರ್ಕಲ್ಲಿರುವಂಥ ಮರಗಳು. ಇಲ್ಲಿ ಎದುರುಗಡೆಗೆ ಒಂದು ಮಾವಿನ ಮರ ಇದೆ ನೋಡಿ. ಅದೇ ಪಾರ್ಕ್, ಪಾರ್ಕಲ್ಲಿರುವಂಥ ಮರಗಳು ಕಾಣಿಸಲ್ಲ, ಮನೆಗಳು ಅಡ್ಡದವೆ. ಪಕ್ಷಿಗಳಂತೂ ಬೆಳಿಗ್ಗೆನೆ ಎದ್ಬಿಟ್ರೆ ಭಾಳ ಸೌಂಡ್ ಮಾಡ್ತವೆ, ಒಂಥರ ಖುಷಿ ಆಕತ್ ಕೇಳೋಕ್ಕೆ. ನೋಡಿ ಇದೇ ಮಾವಿನ ಮರ, ಮಾವಿನ ಹಣ್ಣು ಇರೋವೆಲ್ಲ ಖಾಲಿಯಾಗಿದ್ದಾವೆ. ಟೀ ಸೋಸ್ಕೊಂಡು ಟೀ ಕುಡಿದು ಮುಂದಿನ ಕೆಲಸ ಸ್ಟಾರ್ಟ್ ಮಾಡಬೇಕು. ನನ್ನ ಮಗಳು ಬೇರೆ ಐದು ಗಂಟೆಗೆ ಎದ್ದು ಓದ್ಕೊತಾ ಇದ್ಲು ಪಾಪ, ಅವಳಿಗೊಂದು ಸ್ವಲ್ಪ ಟೀ ಬಿಸ್ಕೆಟ್ ಕೊಡೋಣ. ಇವತ್ತು ರಾಯರ ವಾರ ಬೇರೆ ಇದೆ, ಪೂಜೆ ಕೂಡ ಮಾಡಬೇಕಿನ್ನು. ನೋಡಿ ಶ್ರೀಕರಣಿ ರೆಡಿ ಆಯಿತು. ನಾನಿವತ್ತು ಸಕ್ಕರೆ ಹಾಕಿ ಮಾಡಿದ್ದೀನಿ. ನನ್ನ ಮಕ್ಳಿಗೆ ಕಲರ್ ಚೇಂಜ್ ಆಗಬಾರ್ದಂತೆ, ಇದು ಹಿಂಗೆ ಇರ್ಬೇಕಂತೆ, ಕಲರ್ ಮಾವಿನ ಹಣ್ಣಿನ ಕಲರೇ ಇರ್ಬೇಕಂತ. ಅದಕ್ಕೋಸ್ಕರ ನಾನು ಸಕ್ಕರೆ ಹಾಕಿದ್ದೇನೆ ಇದಕ್ಕೆ. ಈಗ ಸಕ್ಕರೆ ಕರಗಿದ್ರೆ ಶ್ರೀಕರಣಿ ರೆಡಿ ಆಗುತ್ತೆ. ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕಬೇಕು. ಇಲ್ಲಿ ಚಪಾತಿ ಹಿಟ್ಟು ಕೂಡ ನೆಂದೈತಿ, ಈಗ ಚಪಾತಿ ಮಾಡ್ತೀನಿ. ಇಲ್ಲಿ ನನ್ನ ಮಗಳು ಪುಳಿಯೋಗರೆಗೆ ಈರುಳ್ಳಿ ಹಚ್ತಾ ಇದ್ದಾಳೆ. ರೈಸ್ ಕೂಡ ಆಗೈತಿ ಈಗ. ನೋಡಿ ಪುಳಿಯೋಗರೆ ರೆಡಿ ಆಗ್ತಾಯಿದೆ. ನಾವು ಈರುಳ್ಳಿ ಹಾಕಿ ಪುಳಿಯೋಗರೆ ಮಾಡೋದು, ಕೆಲವ್ರು ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ, ನಾನು ಈರುಳ್ಳಿ ಹಾಕಿ ಮಾಡ್ತೀನಿ. ಪುಳಿಯೋಗರೆ ಪೌಡ್ರಲ್ಲೇ ಅರಿಶಿನ ಪುಡಿ, ಖಾರದ ಪುಡಿ ಹಾಕಿದ್ದೀನಿ. ಒಂದು ಪ್ಯಾಕೆಟ್ ಪುಳಿಯೋಗರೆ ತೊಗೊಂಡಿದ್ದೀನಿ. ಪುಳಿಯೋಗರೆ ನನ್ನ ಮಗಳು ರೆಡಿ ಮಾಡ್ತಾಳೆ, ನಾನು ಅಷ್ಟೊತ್ತಿಗೆ ಚಪಾತಿ ಮಾಡ್ತೀನಿ. ಈಗ ನೋಡಿ ಇಲ್ಲಿ ಚಪಾತಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಉದ್ದಬೇಕು ಈಗ ಚಪಾತಿನ.
ಇಷ್ಟಿಷ್ಟ ಸಾಕು. ಏನೇನು ಹೇಳ್ದೆ ಸುಂದರ್ ನೀನೀಗ? ನೋಡಿ, ಚಪಾತಿಗೆ ನಾನು ಹಿಂಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಉತ್ತೀನಿ, ಯಾಕಂದ್ರೆ ಮೆತ್ತಗಿರ್ಬೇಕಂತ ಹೇಳ್ಬಿಟ್ಟು ಅವ್ರು ಮಧ್ಯಾಹ್ನ ಕಾಲ ಊಟ ಮಾಡೋದು. ಕಿರಣ ನೋಡಿ ಇಲ್ಲಿ ಈ ಥರ.
ನೋಡಿ, ಬಾಯ್ ಮಾಡಿದೆ, ಆಯ್ ಮಾಡ್ದೆ.
ಬಾಯ್. ಬೆಳಗಿಂದ ಜಾತ್ರೆ, ಸೀಕರಣೆ, ಚಪಾತಿ, ಪುಳಿಯೋಗರೆ ಇದೇ ಮಾಡೋದಾಗ್ತೈತಿ. ಸ್ಫೂರ್ತಿ ಪುಳಿಯೋಗರೆ ಮಾಡಿದಾಳೆ, ನಾನು ಚಪಾತಿ ಶಿಖರಣೆ ಮಾಡ್ತಾಯಿದ್ದೀನಿ.
ಎಣೆಸ್ತಿಲ್ಲ ನೀನು.
ಹಚ್ಚಿದೆ ಅದಕ್ಕೆಲ್ಲ. ಹ್ಞೂ ಸರಿ, ಇವಾಗ ಚೆನ್ನಾಗಿ ಚೆನ್ನಾಗಿ ನೋಡಿ. ಈಗ ಚಪಾತಿ ಬೇಯಿಸ್ತಾ ಇದ್ದೀನಿ. ಉದ್ದದ ಆತು ಚಪಾತಿ. ಸ್ವಲ್ಪ ಎಷ್ಟು ಮೆತ್ತಗೆ ಬಂದ ನೋಡ್ರಿ. ಈ ಕಡೆ ತೋರ್ಸಪ್ಪು, ಎಷ್ಟು ಮೆತ್ತಗೆ. ಇವಾಗ ಬೇಯಿಸಿನಲ್ಲ, ಸ್ವಲ್ಪ ಇದೆ ಇದೆ ಅಷ್ಟೇ. ಹಿಂಗೆ ಮೆತ್ತಗಿದ್ರೆ ಚೆನ್ನಾಗಿರ್ತೈತೆ ತಿನ್ನಕ್ಕೆ ಮಕ್ಕಳಿಗೆ. ನೋಡ್ರಿ, ಹಿಂಗೆ ನಾವು ಎಣ್ಣೆ ಹಚ್ಚಿ ಉದ್ದದ್ರಿಂದ ಮಧ್ಯಕ್ಕೆ ನಾವು ಮಧ್ಯಾಹ್ನ ಮಕ್ಳಿಗೆ ಕಟ್ ಕಳ್ಸೋದ್ರಿಂದ ಮೆತ್ತಗಿರ್ತವೆ. ಮತ್ತು ಸಾಯಂಕಾಲ ಕೂಡ ಅವ್ರು ತಿನ್ಕೋಬೋದು ಬಂದ್ಬಿಟ್ಟು. ಚಪಾತಿ ಮಾಡೋದಾಯಿತು. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ತಿಂಡಿ ತಿಂದು ಚಪಾತಿ ಶಿಖರಣೆ ಕಟ್ಕೊಂಬಿಟ್ಟು ನಾವಿಲ್ಲಿ ಪೂಜೆ ಕೂಡ ಮುಗಿಸಿದ್ದೀವಿ. ಇವತ್ತು ಗುರುವಾರ ಬೇರೆ, ರಾಯರ ಪೂಜೆನ ಯಾವ ರೀತಿ ಮಾಡೀವಂತ ನೋಡಿ ಸಿಂಪಲ್ಲಾಗಿ. ಇವತ್ತು ಹೂವಿನಾರು ಬಂದಿದ್ದು ಕೇಳಿಸಿಲ್ಲ ಮಕ್ಕಳು ದಾಂದ್ಲಿಗೆ, ಅದಕ್ಕೋಸ್ಕರ ನಾವು ಮೇಲ್ಗಡೆ ಗಿಡದಲ್ಲಿ ಹೂವಿದ್ವು, ಸ್ವಲ್ಪ ಕಿತ್ಕೊಂಬಂದ್ಬಿಟ್ಟು ಅದನ್ನೇ ಏರ್ಸಿದ್ದೇವೆ ರಾಯರಿಗೆ. ಮತ್ತು ತುಳಸಿ ಕೂಡ, ತುಳಸಿ ಮೇನು ಬೇಕಾಗಿರೋದು ರಾಯರಿಗೆ. ತುಳಸಿ ಹರ್ಕೊಂಬಂದ್ಬಿಟ್ಟು ನೈವೇದ್ಯಕ್ಕೆ ಸ್ವಲ್ಪ ಹಾಲು ಮತ್ತು ಒಂದು ಗ್ಲಾಸಲ್ಲಿ ನೀರು ಮತ್ತು ಅದರಲ್ಲಿ ಒಂದು ದಳ ತುಳಸಿ ಕೂಡ ಹಾಕಿದ್ದೀವಿ. ಇಷ್ಟಿದ್ರೆ ಸಾಕು. ನೋಡಿ, ನಮ್ಮದು ಇವತ್ತು ರಾಯರ ಪೂಜೆ ಈ ರೀತಿ ಮುಗ್ದಿದೆ ಸಿಂಪಲ್ಲಾಗಿ.
ಭಕ್ತಿ ಹೇಗಿರುತ್ತೋ ಅಷ್ಟೇ, ಏನಿಲ್ಲ. ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟೇ ನಾವು ಮಾಡ್ಬೋದು. ಇಲ್ಲ ನಾನು ಗ್ರ್ಯಾಂಡಾಗಿ ಮಾಡ್ತೀನಿ ಅಂದರೆ ಗ್ರ್ಯಾಂಡಾಗಿ ಮಾಡ್ಬೋದು. ಸಿಂಪಲ್ಲಾಗಿ ಆಗಲಿ ಒಟ್ಟು ಮಾಡಿ ಬಿಡಬೇಡಿ. ರಾಯರು ನಂಬ್ದಾರನ್ನ ಯಾವತ್ತೂ ಕೈ ಬಿಡಲ್ಲ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮ್ಮ ಮನೇಲಿ ಇವತ್ತು ರಾಯರ ಪೂಜೆ ಇಷ್ಟು ಸಿಂಪಲ್ಲಾಗಿ ಮಾಡಿ ನೋಡಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಪಾತ್ರೆಗಳದ್ದು ಸಿಂಕಲ್ಲಿ ಎಲ್ಲ ತೊಳೆದೆ. ಇದು ಸಿಂಕ್ ಬೇರೆ ಸ್ವಲ್ಪ ಕೆಳಗಡೆ ನೀರು ಬಸಿತಿತ್ತು, ಎಲ್ಲ ಒರೆಸಿದ್ದೀನಿ. ಇವಾಗ ಇಷ್ಟ ಮಟ್ಟ ರೈಸ್ ಮಾಡೋಕ್ಕೆ ಕೂಡ ಇಟ್ಟಿದ್ದೀನಿ. ಸಾಂಬಾರಿದೆ, ಮಡಕೆ ಕಾಳು ಸಾಂಬಾರು, ಅದಕ್ಕೆ ರೈಸ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಇನ್ನೇನು ನಾವು ಇಬ್ಬರಲ್ಲ, ಹಂಗಾಗಿಬಿಟ್ಟು ಸಾಂಬಾರಿದೆ, ರೈಸ್ ಅಷ್ಟೇ ಮಾಡ್ತಾಯಿದ್ದೀನಿ. ಇವಾಗ ಬಟ್ಟೆಗಳದಾವೆ, ಬಟ್ಟೆಗಳೆಲ್ಲ ಮಡಿಸ್ಬೇಕು. ಇವತ್ತು ನೋಡಿ ಮಳೆ ಬ
ಮುಂದೆ ಬಂದ ತಲೆನೇ
ಇವಾಗ ನಾವು ಬಟ್ಟೆ ಮಡಿಸ್ಬೇಕು, ಸ್ವಲ್ಪ ಮಳೆ ಮಾಡಾಗಿದೆ. ಇವಾಗೆಲ್ಲ ಕೆಲಸ ಮುಗೀತು ನೋಡಿ. ಇವಿಷ್ಟು ಬಟ್ಟೆಗಳ್ನ ಪೂಜೆ ಎಲ್ಲ ಆಯಿತು. ಇವಿಷ್ಟು ಬಟ್ಟೆಗಳ್ನ ಮಡಿಸ್ಬೇಕು. ಪಾತ್ರೆ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ನಿನ್ನೆನೇ ತೊಳೆದಿರೋ ಇವು ಮಳೆ ಹಿಡ್ಕೊಂಡತ್ತಂತೇಳಿ ನಾನು ಚೇರ್ ಮೇಲೆ ಹಾಕ್ಬಿಟ್ಟು ಒಣಗಿಸಿದ್ದೆ. ಸ್ವಲ್ಪ ನೀರು ಇಳ್ಕೊಳೋ ಮಟ್ಟ ಹೊರಗಡೆ ಹಾಕ್ಬಿಟ್ಟು, ಹೆಂಗಿದ್ರು ನಮ್ಮ ವಾಷಿಂಗ್ ಮಿಷಿನಲ್ಲಿ ಡ್ರೈ ಆಗಿ ಬರ್ತಾವಲ್ಲ, ಹಾಗೆ ಸ್ವಲ್ಪ ಗಾಳಿಗೆ ಹಾಕಿದ್ರೆ ಒಣಗ್ತವೆ. ಈ ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದೊಂದು ದೊಡ್ಡ ತಲೆನೋವು ಆಗ್ಬಿಟ್ಟೈತಿ. ಇವಾಗ ಇಷ್ಟನ್ನ ಜೋಡಿಸಿ ಇಲ್ಲಿಗೆ ಈ ಲಾಗ್ನ ಮುಗಿಸ್ತೀವಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.